ರಾಜ್ಯದ ಶಾಸಕರ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಅನುದಾನ ಇಲ್ಲದೆ ರಸ್ತೆ ಗುಂಡಿಗಳು ಮುಚ್ಚಲು ಸಾಧ್ಯವಾಗುತ್ತಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ರಾಹುಲ್ ಗಾಂಧಿಯನ್ನು ಮೆಚ್ಚಿಸಿ ಮುಖ್ಯಮಂತ್ರಿ ಸೀಟು ಉಳಿಸಿಕೊಳ್ಳಲು ಕೇರಳ ರಾಜ್ಯಕ್ಕೆ 10 ಕೋಟಿ ಅನುದಾನ ಕೊಟ್ಟು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ತುಘಲಕ್ ಆಡಳಿತ ನಡೆಸುತ್ತಿದ್ದಾರೆಂದು ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಸಿ ಮುನಿರಾಜು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಬಾಗೇಪಲ್ಲಿ ಪಟ್ಟಣದ ಟಿಬಿ ಕ್ರಾಸಿನಲ್ಲಿರುವ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಸಿ ಮುನಿರಾಜು ನಿವಾಸದ ಬಳಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಚೇಳೂರು, ಬಾಗೇಪಲ್ಲಿ ಹಾಗೂ ಗುಡಿಬಂಡೆ ತಾಲೂಕಿನ 500 ಗ್ರಾಮಗಳಿಗೆ ಗಣೇಶ ಮೂರ್ತಿಗಳನ್ನು ವಿತರಿಸಿ ಹಿಂದೂ ಸಂಪ್ರದಾಯದಂತೆ ಶ್ರದ್ದಾ ಭಕ್ತಿಯಿಂದ ಗೌರಿ ಗಣೇಶ ಹಬ್ಬವನ್ನು ಆಚರಿಸುವಂತೆ ಮನವಿ ಮಾಡಿ ಮಾತನಾಡಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಪಕ್ಷದ ಶಾಸಕರ ಕ್ಷೇತ್ರದಲ್ಲಿ ಬಿದ್ದಿರುವ ರಸ್ತೆ ಗುಂಡಿಗಳನ್ನು ಮುಚ್ಚಲು ಅನುದಾನ ನೀಡುತ್ತಿಲ್ಲ. ಅದೇ ರೀತಿಯಲ್ಲಿ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಗುಂಡಿಗಳ ರಸ್ತೆಗೆ ದುರಸ್ತಿ ಭಾಗ್ಯ ಸಿಗುತ್ತಿಲ್ಲ. 134 ಕಾಂಗ್ರೆಸ್ ಶಾಸಕರ ಪೈಕಿ ಮಾಜಿ ಸಚಿವ ರಾಜಣ್ಣ ನೇರವಾಗಿ ಮಾತನಾಡುವ ತಾಕತ್ತು ಇರುವವರು. ರಾಜ್ಯ ಸರ್ಕಾರದ ಲೋಪಗಳ ಬಗ್ಗೆ ಮಾತನಾಡಿದ್ದಾರೆ. ಶಿಸ್ತು ಕ್ರಮ ಜರುಗಿಸುತ್ತಾರೆಂಬ ಭಯಪಡುವ ಶಾಸಕರಿಂದ ಕ್ಷೇತ್ರಗಳ ಅಭಿವೃದ್ಧಿ ಸಾಧ್ಯವೇ ಎಂಬ ಪ್ರಶ್ನೆ ಹಾಕಿಕೊಳ್ಳಬೇಕಾಗುತ್ತದೆ. ರಾಜ್ಯ ಪ್ರಸಿದ್ಧ ಪುಣ್ಯಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವ ಒಬ್ಬ ಅನಾಮಿಕನ ಹೇಳಿಕೆಗೆ ಮಾನ್ಯತೆ ಕೊಟ್ಟು ರಾಜ್ಯ ಸರ್ಕಾರ ಎಸ್ಐಟಿ ತಂಡ ರಚಿಸಿ ತನಿಖೆ ನಡೆಸುತ್ತದೆ. ತಲೆಬುರುಡೆ ತಂದಿರುವ ಮತಾಂಧನ ಬಗ್ಗೆ ಪ್ರಾಥಮಿಕ ಹಂತದಲ್ಲಿ ತನಿಖೆ ನಡೆಸುವುದಿಲ್ಲ. ರಾಜ್ಯದಲ್ಲಿ ಹಿಂದೂಗಳ ಶಕ್ತಿಯನ್ನು ಕುಗ್ಗಿಸುವ ದುರುದ್ದೇಶದಿಂದ ಕೆಲ ಮತಾಂಧರು ಪುಣ್ಯಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೆಸುತ್ತಿದ್ದಾರೆ. ಕಾಂಗ್ರೆಸ್ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ ಅನ್ಯ ಧರ್ಮದ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಸೆಂಡ್ ಮಾಡಿದ ಕಾರಣ ಶಾಸಕರ ಮನೆಗೆ ಬೆಂಕಿ ಹಾಕಿ ಧ್ವಂಸಗೊಳಿಸಿ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಾರೆ. ಹಿಂದುಳಿದ ಧರ್ಮಗಳ ಧಕ್ಕೆ ತರುವಂತಹ ನಿತ್ಯ ಧರ್ಮಸ್ಥಳದ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರ ವಿರುದ್ಧ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷರಾದ ಆರ್ ಪ್ರತಾಪ್, ಗುಡಿಬಂಡೆ ಗಂಗಿರೆಡ್ಡಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸುಧಾಕರ ರೆಡ್ಡಿ, ಮುಖಂಡರಾದ ಕೆಟಿ ವೀರಾಂಜನೇಯ, ಚಿನ್ನ ಪೂಜಪ್ಪ, ಜಿನ್ನಿ ಗಂಗರಾಜು, ಮಂಜುಳಾ, ರೂಪಾ, ನಂದಿನಿ, ಲೋಕೇಶ್, ಸೆಂಟ್ರಿಂಗ್ ಶ್ರೀನಿವಾಸ್, ಸುಧಾಕರ್, ರಾಮಪ್ಪ, ಮಾಮಿಡಿ ಕಾಯಲಪಲ್ಲಿ ಶ್ರೀನಿವಾಸ್, ಮಧುಸೂದನ ರೆಡ್ಡಿ, ರಘುನಾಥ ರೆಡ್ಡಿ ಮತ್ತಿತರರು ಇದ್ದರು. ವರದಿ ರವೀಂದ್ರ, ಬಾಗೇಪಲ್ಲಿ.
ಜನತೆಗೆ ಮತ್ತು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳಿಗೆ ಮತ್ತು ನಮ್ಮೆಲ್ಲ ಹಿಂದೂ ಬಂಧುವರಿಗೆ ಗಣೇಶ ಹಬ್ಬದ ಶುಭಾಶಯಗಳನ್ನು, ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಮೊದಲನೇದಾಗಿ ಅರ್ಪಿಸ್ತಾ ಇದ್ದೀನಿ. ವಿಶೇಷವಾಗಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಒಂದು 5 ವರ್ಷಗಳಿಂದ ಕೂಡ ಪ್ರತಿ ಯುವಕರಿಗೆ, ಯಾಕೆಂದರೆ ಇವತ್ತು ನಮ್ಮ ಯುವಕರ ಒಂದು ಶಕ್ತಿ, ದೇಶದ ಒಂದು ಶಕ್ತಿ, ನಮ್ಮ ಹಿಂದೂ ಧರ್ಮನ ಉಳಿಸ್ಬೇಕಾದ್ರೆ ಯುವಕರು ಒಂದು ಗಣೇಶನನ್ನ ಇಟ್ಟು ಪ್ರತಿ ಗ್ರಾಮದಲ್ಲೂ ಪ್ರತಿ ಬೀದಿಯಲ್ಲೂ ಇಟ್ಟು ಒಂದು ಸಂಘಟನೆ ಮಾಡುವಂಥ, ಹಿಂದೂ ಸಂಘಟನೆ ಮಾಡುವಂಥ ಒಂದು ಶಕ್ತಿ ನಮ್ಮ ಗಣೇಶನ ಹಬ್ಬ, ಗೌರಿ ಗಣೇಶನ ಹಬ್ಬ. ವಿಶೇಷವಾಗಿ ಬಾಗೇಪಲ್ಲಿ ಕ್ಷೇತ್ರದ ಜನತೆ ತುಂಬ ಯುವಕರು ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಕೂಡ ಭಗವಂತ ಒಳ್ಳೇದು ಮಾಡಲಿ. ಇದೇ ರೀತಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಮ್ಮೆಲ್ಲ ಮಂಡಲದ ಅಧ್ಯಕ್ಷರು, ನಮ್ಮೆಲ್ಲ ನಾಯಕರುಗಳ ಒಂದು ಸಮ್ಮುಖದಲ್ಲಿ ವಿಶೇಷವಾಗಿ ನಮ್ಮೆಲ್ಲ ಕಾರ್ಯಕರ್ತರ ನಾಯಕರುಗಳು ಎಲ್ಲರೂ ಸೇರಿ ಒಂದು ಗಣೇಶನ ಮೂರ್ತಿಯನ್ನು ಉಚಿತವಾಗಿ ಎಲ್ರಿಗೂ ಕೂಡ ನೀಡಬೇಕು ಅನ್ನೋದನ್ನ, ಯಾರೇ ಬಂದರೂ ಕೂಡ ಪ್ರತಿಯೊಬ್ಬ ಗ್ರಾಮದಲ್ಲೂ ಕೂಡ ಅದನ್ನ ಯುವಕರಿಗೆ ನೀಡಬೇಕು ಅಂತ 5 ವರ್ಷದಿಂದ ನಾವು ಕಳೆದ 5 ವರ್ಷದಿಂದ ಮಾಡ್ತಾ ಇದ್ದೀವಿ. ಈ ವರ್ಷನೂ ಕೂಡ ಮಾಡ್ತಾ ಇದ್ದೀವಿ. ಎಲ್ಲ ಯುವಕರು ಒಂದು ಗಣೇಶ ಮೂರ್ತಿಯನ್ನು ತಗೊಂಡೋಗಿ ಭಕ್ತಿಪೂರ್ವಕವಾಗಿ, ಯಾಕೆಂದರೆ ನಾವು ಗಣೇಶನ ಇಡ್ತೀವಿ ಅಂತ ಹೇಳ್ಬಿಟ್ಟು ಏನೋ ಪಾರ್ಟಿ ಮಾಡಿಕೊಂಡು ಅಲ್ಲೇನೋ ಒಂದು ಇದು ಮಾಡಿಕೊಂಡು ಗಲಾಟೆ ಮಾಡಿಕೊಂಡು ಯಾರೂ ಕೂಡ ಮಾಡಬಾರ್ದು. ದಯವಿಟ್ಟು ನಾವೆಲ್ಲ ಕೂಡ ಭಕ್ತಿಯಾಗಿ ಗಣೇಶನಿಗೆ ನಾವು ಪೂಜೆ ಮಾಡಿ ಪ್ರತಿಯೊಬ್ಬರು ಕೂಡ, ನಾನು ಕೂಡ ಇವತ್ತು ಬಾಗೇಪಲ್ಲಿವರೆಗೂ ಬಂದಿದ್ದೀನಿ ಅಂದರೆ ನನ್ನ ಮೊದಲನೇ ಹೆಜ್ಜೆ ಗಣೇಶನ ಹಬ್ಬ. ನಾನು ಕೂಡ ಚಿಕ್ಕ SLC ಆದಮೇಲೆ ಹುಡುಗರನ್ನೆಲ್ಲ ಉಂಡಾಕೊಂಡು ಎಲ್ಲ ಇದು ಮಾಡಿಕೊಂಡು ವಸೂಲಿ ಮಾಡಿಕೊಂಡು 10 ರೂಪಾಯಿ 20 ರೂಪಾಯಿ ವಸೂಲಿ ಮಾಡಿಕೊಂಡು ಗಣೇಶನ ತಂದು ಅದನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭ ಇತ್ತು. ಆ ಒಂದು ಖುಷಿಗೆ ಇವತ್ತು ಭಗವಂತ ನನಗೂ ಕೂಡ ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಬಾಗೇಪಲ್ಲಿ ಜನತೆಗೆ ಎಲ್ರಿಗೂ ಕೂಡ ಒಂದು ಗಣೇಶನ ಮೂರ್ತಿಯನ್ನು ಉಚಿತವಾಗಿ ನೀಡಬೇಕು ಅಂತ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ವಿಶೇಷವಾಗಿ ಪ್ರತಾಪ್ ಅವರಿರ್ಬೋದು, ನಮ್ಮ KTV master ಇರ್ಬೋದು, ಪೂಜಪ್ಪ ಅವರು ಇರ್ಬೋದು, ಶ್ರೀನಿವಾಸ್ ಇರ್ಬೋದು, ಅನೇಕ ನಮ್ಮೆಲ್ಲ ರಾಮಪ್ಪ ಅವರು ಇರ್ಬೋದು, ಅನೇಕ ಹೆಸರುಗಳು ಹೇಳ್ತಾ ಇದ್ರೆ ಎಲ್ರದ್ದು ಹೇಳ್ಕೊಂಡು ಹೋಗ್ತಾ ಇರುತ್ತೆ. ದಯವಿಟ್ಟು ಅನ್ಯಥಾ ಭಾವಿಸ್ಬೇಡ್ರಿ. ಎಲ್ಲ ನಾಯಕರುಗಳು.